ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.
ಇಂದಿನಿಂದ ಜಿಎಸ್ಟಿ ಬಿಗ್ ರಿಲೀಫ್, ಹಬ್ಬದ ಖುಷಿ ಡಬಲ್. ದಸರಾ ಸಂಭ್ರಮದಲ್ಲಿರುವಂತಹ ಜನತೆಗೆ ಉಳಿತಾಯದ ಉತ್ಸಾಹ. ಇನ್ನು ಯಾವ ವಸ್ತುಗಳ ಬೆಲೆ ಎಷ್ಟು ಕಡಿಮೆ ಆಗಲಿದೆ, ಔಷಧ, ಆರೋಗ್ಯ ವಿಮೆ, ಪುಸ್ತಕದ ಬೆಲೆ ಎಷ್ಟು ಇಳಿದಿದೆ, ಇದೆಲ್ಲವನ್ನು ನೋಡೋಣ ಜಿಎಸ್ಟಿ ರಿಲೀಫ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ಕೊಟ್ಟ ಮಾತಿನಂತೆ ಪ್ರಧಾನಿ ಮೋದಿ ದೀಪಾವಳಿಗೂ ಮೊದಲೇ ದೇಶದ ಜನರಿಗೆ ಬಿಗ್ ಗಿಫ್ಟ್ ಕೊಟ್ಟಿದ್ದಾರೆ. ದೇಶದ ಜನರಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಬಡವರು, ಮಧ್ಯಮ ವರ್ಗದವರ ತಲೆ ಮೇಲಿದ್ದ ಜಿಎಸ್ಟಿ ಹೊರೆಯನ್ನ ಕೇಂದ್ರ ಸರ್ಕಾರ ಇಳಿಸಿದೆ. ಇವತ್ತಿನಿಂದ ಪರಿಷ್ಕೃತ ಜಿಎಸ್ಟಿ ದರ ಜಾರಿಗೆ ಬರಲಿದ್ದು, ದಿನಬಳಕೆ ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಭಾರಿ ಬದಲಾವಣೆಯಾಗಲಿದೆ. ಕಳೆದ ಎಂಟು ವರ್ಷಗಳಿಂದ ಸೂಜಿಯಿಂದ ಕಾರಿನವರೆಗೆ, ಮಂಡಕ್ಕಿಯಿಂದ ಶಾಪಿಂಗ್ ಮಾಲ್ವರೆಗೆ ಎಲ್ಲೇ ಹೋದ್ರೂ ನಾಲ್ಕು ರೀತಿಯ ತೆರಿಗೆಯ ಬರೆ ಬೀಳ್ತಾ ಇತ್ತು. ಈಗ ಜಿಎಸ್ಟಿ ತೆರಿಗೆಯನ್ನ ನಾಲ್ಕು ಸ್ಲ್ಯಾಬ್ಗಳಿಂದ ಎರಡು ಸ್ಲ್ಯಾಬ್ಗಳಿಗೆ ಇಳಿಕೆ ಮಾಡಲಾಗಿದ್ದು, ಇವತ್ತಿನಿಂದ ದೇಶದಲ್ಲಿ ಕೇವಲ ಐದು ಮತ್ತು ಹದಿನೆಂಟು ಪರ್ಸೆಂಟ್ ಮಾತ್ರ ಜಿಎಸ್ಟಿ ಸ್ಲ್ಯಾಬ್ಗಳು ಇರಲಿದೆ. ಅಲ್ಲದೆ ಕಡಿತಗೊಂಡ ಜಿಎಸ್ಟಿ ಲಾಭ ಇವತ್ತಿನಿಂದ ಗ್ರಾಹಕರಿಗೆ ಸಿಗಲಿದೆ. ಹಬ್ಬಕ್ಕೆ ಕಾರ್ ಖರೀದಿಗೆ ಸಜ್ಜಾದವರಿಗೆ ಗುಡ್ news ಸಿಕ್ಕಿದೆ. ಬೈಕ್, ಟ್ರ್ಯಾಕ್ಟರ್ ಪರ್ಚೇಸ್ ಮಾಡೋರಿಗೂ ಶುಭ ಸುದ್ದಿ ಸಿಕ್ಕಿದೆ. ಅಷ್ಟೇ ಅಲ್ಲ, ಫ್ರಿಡ್ಜ್, ಟಿವಿಯಿಂದ ಹಿಡಿದು ದಿನಬಳಕೆ ವಸ್ತು, ಆಹಾರ ಪದಾರ್ಥ ಸೇರಿದಂತೆ ಹಲವು ವಸ್ತು ಖರೀದಿಸೋರು ಇವತ್ತಿನಿಂದ ನಿಟ್ಟುಸಿರು ಬಿಡಲಿದ್ದಾರೆ. ಇವತ್ತಿನಿಂದ ಪರಿಷ್ಕೃತ ಜಿಎಸ್ಟಿ ಜಾರಿಯಾಗಲಿದ್ದು, ಎಲ್ಲ ಬೆಲೆಗಳು ಇಳಿಕೆಯಾಗಲಿವೆ. ಯಾವುದರ ಬೆಲೆ ಎಷ್ಟೆಷ್ಟು ಇಳಿಕೆ ಆಗಲಿದೆ ಅನ್ನೋದನ್ನ ನೋಡಿದ್ರೆ, ನಂದಿನಿ ತುಪ್ಪ ಒಂದು ಲೀಟರ್ಗೆ ಇವತ್ತಿನಿಂದ ನಲವತ್ತು ರೂಪಾಯಿ ಕಡಿಮೆಯಾಗಲಿದೆ. ನಂದಿನಿ ಬೆಣ್ಣೆ ಒಂದು ಕೆಜಿಗೆ ಮೂವತ್ತೆಂಟು ರೂಪಾಯಿ ಕಡಿತವಾಗಲಿದೆ. ಇನ್ನು ನಂದಿನಿ ಪನ್ನೀರ್ ಬೆಲೆ ಒಂದು ಕೆಜಿಗೆ ಹದಿನೇಳು ರೂಪಾಯಿ ಕಡಿತ ಆಗಲಿದೆ. ಇನ್ನು ವಿವಿಧ ಕಂಪನಿ ಕಾರ್ಗಳ ಬೆಲೆ ಐವತ್ತು ಸಾವಿರದಿಂದ ಬರೋಬ್ಬರಿ ಎರಡು ಲಕ್ಷದವರೆಗೂ ಕಡಿಮೆಯಾಗಲಿದೆ. ಎಂಟುನೂರು ಸಿಸಿ ಕಾರ್ಗಳು ಮೂರು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಸಿಗಲಿವೆ. ಅದರಂತೆ ವಿವಿಧ ಕಂಪನಿ ಬೈಕ್ಗಳ ಬೆಲೆ ಐದು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಕಡಿತವಾಗಲಿದೆ. ರೈತರು ಬಳಸುವ ವಿವಿಧ ಕಂಪನಿಯ ಟ್ರ್ಯಾಕ್ಟರ್ ಬೆಲೆ ಮೂವತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೂ ಇಳಿಕೆಯಾಗಲಿದೆ. ಇನ್ನು ಸ್ಮಾರ್ಟ್ ಟಿವಿ ಬೆಲೆ ಕೂಡ ಮಾಡೆಲ್, ಇಂಚ್ಗಳ ಆಧಾರದ ಮೇಲೆ ಒಂದು ಸಾವಿರದಿಂದ ಐದು ಸಾವಿರದವರೆಗೂ ಬೆಲೆ ಇಳಿಕೆಯಾಗಲಿದೆ. ಜಿಎಸ್ಟಿ ಇಳಿಕೆಯಿಂದಾಗಿ ಸದ್ಯ ಇಪ್ಪತ್ತು ಸಾವಿರ ರೂಪಾಯಿ ಇರುವ ಟಿವಿಯ ಬೆಲೆ ಹದಿನೆಂಟು ಸಾವಿರಕ್ಕೆ ಇಳಿಕೆಯಾಗಲಿದೆ. ಇಪ್ಪತ್ತು ಸಾವಿರದ ಫ್ರಿಡ್ಜ್ ಹದಿನೆಂಟು ಸಾವಿರಕ್ಕೆ ಸಿಗಲಿದೆ. ಕೂದಲಿಗೆ ಬಳಸುವ ಎಣ್ಣೆ ಐನೂರು ರೂಪಾಯಿಯಿಂದ ನಾನ್ನೂರ ಮೂವತ್ತೈದು ರೂಪಾಯಿಗೆ ಇಳಿದ್ರೆ, ಶಾಂಪುಗಳು ಒಂದು ಸಾವಿರದಿಂದ ಎಂಟುನೂರ ಎಪ್ಪತ್ತು ರೂಪಾಯಿಗೆ ಇಳಿಕೆಯಾಗಿವೆ. ನೂರು ರೂಪಾಯಿಗೆ ಸಿಗುವ ಟೂತ್ಪೇಸ್ಟ್ ಎಂಬತ್ತೇಳು ರೂಪಾಯಿಗೆಲ್ಲ ಸಿಗುತ್ತೆ. ಮೂವತ್ತು ರೂಪಾಯಿ ಬೆಲೆಯ ಹಲ್ಲುಜ್ಜುವ ಬ್ರಷ್ ಇಪ್ಪತ್ತಾರು ರೂಪಾಯಿಗೆ ಸಿಗುತ್ತೆ.
ಇನ್ನು ಆರೋಗ್ಯ ವಿಮೆ ಮೇಲಿನ ಜಿಎಸ್ಟಿಯನ್ನ ಸಂಪೂರ್ಣ ತೆಗೆದುಹಾಕಲಾಗಿದೆ. ಹೀಗಾಗಿ ಹೆಲ್ತ್ ಇನ್ಸೂರೆನ್ಸ್ ಬೆಲೆ ಇಳಿಕೆಯಾಗಲಿದೆ. ಅದರಂತೆ ನಕ್ಷೆ ಚಾರ್ಜ್ಗಳು, globe, pencil, sharpener, notebook, exercise ಬುಕ್ಗಳಿಗೆ ಇವತ್ತಿನಿಂದ ಯಾವುದೇ ತೆರಿಗೆ ಇರೋದಿಲ್ಲ. ಇನ್ನು ಕೃಷಿ ಉಪಕರಣ, ಜೈವಿಕ ಕೀಟನಾಶಕಗಳ ಬೆಲೆ ಕೂಡ ಶೇಕಡ ಹನ್ನೆರಡರಿಂದ ಐದಕ್ಕೆ ಇಳಿಕೆಯಾಗಲಿದೆ. ಇದು ಜನರ ಖುಷಿಗೆ ಕಾರಣವಾಗಿದೆ. ಆಲ್ಟೋ ಕೆ ಟೆನ್ ಕಾರಿನ ಬೆಲೆ ಒಂದು ಲಕ್ಷ ಏಳು ಸಾವಿರದ ಆರುನೂರು ರೂಪಾಯಿ ಜಿಎಸ್ಟಿ ಇಳಿಕೆ ಆಗಲಿದ್ದು, ಇನ್ಮುಂದೆ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆಲ್ಲ ಆಲ್ಟೋ ಕೆ ಟೆನ್ ಕಾರು ಸಿಗಲಿದೆ. ಡಿಸೈರ್ ಕಾರಿನ ಬೆಲೆ ಎಂಬತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಇಳಿಕೆ ಆಗಲಿದ್ದು, ಹೊಸ ಬೆಲೆ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿ ಆಗಲಿದೆ. ಇನ್ನು ಗ್ರ್ಯಾಂಡ್ ವಿಟಾರಾ ಕಾರಿನ ಮೇಲೆ ಒಂದು ಲಕ್ಷ ಏಳು ಸಾವಿರ ರೂಪಾಯಿ ಇಳಿಕೆ ಆಗಿದ್ದು, ಹೊಸ ಬೆಲೆ ಹತ್ತು ಲಕ್ಷ ಎಪ್ಪತ್ತಾರು ಸಾವಿರದ ಐನೂರು ರೂಪಾಯಿ ಆಗಲಿದೆ. ಇನ್ನು ದರ ಇಳಿಕೆಗೂ ಮೊದಲು ಇವತ್ತು ದೇಶವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ ದೇಶದ ಜನರಿಗೆ ನವರಾತ್ರಿ ಹಬ್ಬದ ಶುಭಾಶಯ ಕೋರುತ್ತಲೇ ದರ ಇಳಿಕೆ ಬಗ್ಗೆ ಮಾತನಾಡಿದ್ರು. ಜಿಎಸ್ಟಿಯಿಂದ ಸಣ್ಣ ವ್ಯಾಪಾರಿಗಳಿಗೆ ದುಪ್ಪಟ್ಟು ಲಾಭವಾಗಲಿದೆ, ಮಧ್ಯಮ ವರ್ಗದ ಜನರಲ್ಲಿ ಬದಲಾವಣೆ ಆಗಲಿದೆ ಎಂದಿದ್ದಾರೆ.
हम वो सामान खरीदें जो मेड इन इंडिया हो। हमें हर घर को स्वदेशी का प्रतीक बनाना है।
ಈ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ತೆರಿಗೆ ಹಣ ನಂಬಿಕೊಂಡು ರಾಜ್ಯದಲ್ಲಿ ಕೆಲ ಯೋಜನೆಗಳನ್ನ ಹಮ್ಮಿಕೊಂಡಿದ್ದೇವೆ, ತೆರಿಗೆ ಇಳಿಕೆ ಹಣವನ್ನ ಕೇಂದ್ರವೇ ರಾಜ್ಯಗಳಿಗೆ ತುಂಬಿಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಹಣ ಕಡಿಮೆ ಸಿಗ್ತಾ ಇದೆ, ಅದನ್ನು ಕೇಂದ್ರ ಸರ್ಕಾರ ತುಂಬಬೇಕು ಅನ್ನೋದನ್ನು ನಾನು ಒತ್ತಾಯವನ್ನು ನಾನು ಮಾಡ್ತೇನೆ. ಯಾಕೆಂದರೆ ನಾವೀಗಾಗಲೇ ಆ ಹಣದ ಇಷ್ಟು ಬರ್ತದೆ ಅಂತೇಳಿ ಅನೇಕ ಯೋಜನೆಗಳನ್ನು ತೆಗೆದುಕೊಂಡಿದ್ದೇವೆ.
M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.